ಇದೊಂದು ವಿನೂತನವಾದಂತಹ ಗೋಷ್ಠಿ ಅಂತ ನಾನು ಭಾವಿಸ್ಕೊಳ್ತಾ ಇದ್ದೇನೆ. ಸರ್ವಾಧ್ಯಕ್ಷರಾಗಿ ಆಯ್ಕೆಯಾಗಿರುವಂಥವರ ಜೊತೆಗೆ ಅವರಿಗೆ ಸಾಹಿತ್ಯಿಕವಾಗಿರುವಂತಹ ಪ್ರಭಾವ ಏನಾಗಿರ್ತದೆ ಅನ್ನುವಂಥದ್ದನ್ನು ಕುರಿತು ಚರ್ಚಿಸುವುದಕ್ಕಾಗಿ ಬಹುಶಃ ಈ ಗೋಷ್ಠಿ ಇರ್ತದೆ ಅಂತ ಹೇಳಿ ಅಂದ್ಕೊಂಡಾಗ, ಬಂಧುಗಳೇ, ತಮ್ಗೊತ್ತಿದೆ, ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಮೂರು ಆಯಾಮದ ಕೆಲಸ ಇದೆ. ಒಂದು ಕನ್ನಡ. ಹಿಂಗಂದಾಗ ಅದು ಭಾಷೆನೂ ಬರ್ಬೋದು, ಸಾಹಿತ್ಯ ಬರ್ಬೋದು, ಸಂಸ್ಕೃತಿ ಬರ್ಬೋದು, ಸಾಂಸ್ಕೃತಿಕತೆ ಬರ್ಬೋದು. ಒಂದನೇದು ಕನ್ನಡ, ಎರಡನೇದು ಕನ್ನಡಿಗ. ಗೊತ್ತಿರಲಿ, ಮನೆ ಪ್ರಜಾವಾಣಿಯಲ್ಲಿ ಹೇಳುವ ಹಾಗೆ ಏಳು ಕೋಟಿ ಕರ್ನಾಟಕದಲ್ಲಿ ಇರುವವರು ಇದ್ದೇವೆ, ಮೂವತ್ತು ಲಕ್ಷ ಜನ ಆಚೆ ಇದ್ದೇವೆ. ಅವರು ನೇಪಾಳದಾಗೂ ಇರ್ಬೋದು, ಡೆಲ್ಲಿ ಒಳಗೂ ಇರ್ಬೋದು, ಅಷ್ಟೇ ಆಸ್ಟ್ರೇಲಿಯಾದಲ್ಲಿ ಆಸ್ಟ್ರೇಲಿಯಾದಲ್ಲಿ ಒಂದು ಯೂನಿವರ್ಸಿಟಿನಲ್ಲಿ ಸೆಕೆಂಡ್ ಲ್ಯಾಂಗ್ವೇಜ್ ಆಗಿ ಕನ್ನಡ ಆಪ್ಷನ್ ಆಗಿರುವಂತದ್ದು ಇದೆ. ಇದು ಆಚೆ ಇರುವಂತ ಅಂದ ಕನ್ನಡಿಗ ಅಂತ ಕುರಿತು ಆಲೋಚನೆ ಮಾಡುವಂತ ಹೊತ್ತಿನಲ್ಲಿ ಕೇವಲ ಕರ್ನಾಟಕದಲ್ಲಿ ಇರುವವರನ್ನು ಕುರಿತು ಆಲೋಚನೆ ಮಾಡುವಂತದ್ದು ಅಲ್ಲ, ಅಲ್ಲಿ ಇದ್ದು ಭಾಷೆಯನ್ನು ಮಾತಾಡುವಂಥವ್ರ ಬಗೆಗೂ ಮಾತಾಡುವಂತಹ ಮಾತಾಗಿರ್ತದೆ. ಅದು ಕನ್ನಡಿಗ. ಮೂರನೇದು ಕರ್ನಾಟಕ. ಕಾವೇರಿ ಇಂದ ಹಿಡಿದು ಕವಿರಾಜ ಮಾರ್ಗ ಹೇಳುವ ಹಾಗೆ ಗೋದಾವರಿಯಿಂದ ಇಷ್ಟು ಭೂ ಪ್ರದೇಶವಾಗಿತ್ತು ಅಂತ ತಿಳ್ಕೊಂಡು ಹೇಳುವಾಗ ಕರ್ನಾಟಕದ ಭೌಗೋಳಿಕತೆಯನ್ನು ಹೇಳಿದಂಥದ್ದು ಎಷ್ಟು ವಿಸ್ತಾರ ಆಗಿತ್ತು, ಕಾಸರಗೋಡು ಏನಾಗಿತ್ತು, ಇವತ್ತ ಅದ್ವಾನಿ ಏನಾಗಿತ್ತು, ಹೀಗೆ ಬೇರೆ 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 ಹೇಳುವಂತ ರೀತಿ ಒಳಗ ಇನ್ನೂ ಕರ್ನಾಟಕ ಏನಾಗ್ಬೇಕಂತ ತಿಳ್ಕೊಂಡು ಆಲೋಚನೆ ಮಾಡುವಂಥದ್ದು ಕೂಡ ಕನ್ನಡ ಸಾಹಿತ್ಯ ಪರಿಷತ್ ಹಿಂದೆ ಉದ್ದೇಶ ಆಗಿರ್ತದೆ. ಹಾಗೆ ಕೊನೆಯಲ್ಲಿ ಪಾಟೀಲ್ ಪುಟ್ಟಪ್ಪನವರು ನೂರನೇ ವರ್ಷ ಅಕ್ಕಲಕೋಟದಲ್ಲಿ ಹೊರನಾಡ ಕನ್ನಡಿಗರ ಕುರಿತು ಕಾರ್ಯಕ್ರಮ ಇಟ್ಕೊಂಡಿದ್ರು. ಗಡಿ ಗಡಿ ಕನ್ನಡ, ನಡು ಕನ್ನಡ, ಗಡಿ ಆಚೆಗಿನ ಕನ್ನಡ ಕುರಿತು ಮಾತಾಡುವಂಥದ್ದು ಇತ್ತು. ಹಾಗಿದ್ದ ಹೊತ್ತಿನಲ್ಲಿ ಅಕ್ಕಲಕೋಟದಲ್ಲಿ ಶಿಕ್ಷಣದ ಬಗ್ಗೆ ನಾನು ಮಾತಾಡಬೇಕಾಗಿತ್ತು. ಪಾಟೀಲ್ ಪುಟ್ಟಪ್ಪ ಅವರು ವೀಲ್ ಚೇರ್ನಲ್ಲಿ ಬಂದು ನೂರನೇ ವರ್ಷ ದಾಟಿತ್ತು, ನೂರ ಒಂದಕ್ಕೆ ಅವರು ಐಕ್ಯರಾಗ್ತಾ ಇದ್ದಾರೆ. ಅಂತ ಹೊತ್ತಿನಲ್ಲಿಯೂ ಕೂಡ ಹನುಮಕ್ಕ ಹನುಮಕ್ಷಿ ಗೋಗಿಯವರು ಕೂಡ ಆ ಕಾರ್ಯಕ್ರಮದಲ್ಲಿ ಇದ್ರು. ಅವರು ಅಕ್ಕಲ್ಕೋಟ್ ಇವತ್ತಿಗೂ ನನ್ನ ಮಿಡಿತ ಅಂತ ಹೇಳಿದ್ರೆ ನನ್ನ ಕಣ್ ಕಾಣ್ಬೇಕು.
ಅಕ್ಕಲ್ಕೋಟ್ ಕರ್ನಾಟಕಕ್ಕೆ ಸೇರ್ಬೇಕು. ಇವತ್ತು ನಿನ್ನೆ ನಾನು ಸಿಂಧೂರ್ ಅವರಿಗೆ ಭೇಟಿ ಆಗಿದೆ. ಯಾರೋ ಮಹಾಜನ್ ವರದಿ ಅನ್ನುವಂಥದ್ದು ವರದಿಯನ್ನು ಕೊಡ್ಬೇಕಾಗಿತ್ತೋ ಆ ಮಹಾಜನ್ ಮಹಾರಾಷ್ಟ್ರದವರು. ಈ ಗಡಿ ಹೋರಾಟದ ಬಗ್ಗೆ ಇರುವಂತಹ ಸಮಸ್ಯೆಯನ್ನು ಬಿಡಿಸುವುದಕ್ಕಾಗಿ ಕರ್ನಾಟಕ ಮತ್ತು ಮಹಾರಾಷ್ಟ್ರ ಇಬ್ಬರ ತಂಟೆಗಾಗಿನೇ ಮಹಾಜನ್ರವರನ್ನು ನೇಮಕ ಮಾಡ್ತಾರೆ. ಆ ಮಹಾಜನ್ರವರು ಜತ್ತಕ್ಕೆ ಬರ್ತಾರೆ, ಜತ್ತಕ್ಕೆ ಬರ್ತಾ ಇದ್ದಾರೆ. ಆ ಜತ್ತಕ್ಕೆ ಬರುವಂತಹ ಹೊತ್ತಿನಲ್ಲಿ ಮರಾಠಿಗರೆಲ್ಲ ಸೇರಿ ಅವರಿಗೆ ಮನವಿ ಕೊಡಕ ಅವಕಾಶ ಇಲ್ಲದಂತಹ ವಾತಾವರಣ ಸೃಷ್ಟಿ ಮಾಡಿರ್ತಾರೆ. ಸಿಂಧೂರ್ ಸರ್ ಅನ್ನುವಂಥವ್ರು ನಮ್ಮ ಟೀಚರ್ ಅವರು, ಕನ್ನಡ ಟೀಚರ್. ಇವತ್ತಿಗೂ ಜತ್ತ ತಾಲೂಕಿನ ನಲವತ್ನಾಲ್ಕು ಹಳ್ಳಿಗಳು ಕನ್ನಡವನ್ನೇ ಮಾತಾಡ್ತಾ ಇದ್ದಾವೆ. ಆ ಕನ್ನಡ ಭಾಷೆಯನ್ನು ಮಾತಾಡುವಂಥವರು ಒಂದು ಮನವಿಯನ್ನು ಕೊಡುವ ಮೂಲಕವಾಗಿ ಮಹಾಜನ್ರವರಿಗೆ ಮನವರಿಕೆ ಮಾಡಿಕೊಡ್ಬೇಕಾಗಿರ್ತದೆ. ಅಂತ ಹೊತ್ತಿನಲ್ಲಿ ಶ್ರೀ ಸಿಂಧೂರ್ ಅವರು ಪ್ರೈ ಪ್ರೈಮರಿ ಟೀಚರ್ ಆಗಿದ್ದಂಥವರು ಮಹಾರಾಷ್ಟ್ರ ಸರ್ಕಾರ ಅವರನ್ನು ಸಸ್ಪೆಂಡ್ ಮಾಡಿರ್ತದೆ. ಆರು ವರ್ಷಗಳ ಕಾಲ ನೌಕರಿ ಇಲ್ಲ, ಸಂಬಳ ಇಲ್ಲ. ಆದಾಗ್ಯೂ ಕೂಡ ಆ ಆ ಏನು ದೊಡ್ಡದಾಗಿರುವಂತಹ ಕೋಟೆಯನ್ನು ಕಟ್ಟಿರ್ತಾರೆ, ಹೋಗಿ ಕೊಡಬಾರದು ಅಂತ ತಿಳ್ಕೊಂಡು ಹೇಳಿರ್ತಾರೆ. ಅಂತದೇ ಒಂದು ಕೂಟವನ್ನು ಕಟ್ಕೊಂಡು ಮಹಾಜನ್ರವರು ಬಂದಾಗ ಪೊಲೀಸ್ರವರ ಸಹಾಯ ಪಡೆದು ಹೋಗಿ ಒಂದು ವರದಿಯನ್ನು ಕೊಡ್ತಾರೆ, ಮನವಿಯನ್ನು ಕೊಡ್ತಾ ಇದ್ದಾರೆ. ಇವತ್ತಿಗೂ ಕೂಡ ನೀವು ರಿಪೋರ್ಟ್ ನೋಡ್ತಾ ಇರ್ತೀರಿ, ಜತ್ತ ತಾಲೂಕಿನ ನಲವತ್ನಾಲ್ಕು ಹಳ್ಳಿಗಳು ಕರ್ನಾಟಕಕ್ಕೆ ಸೇರ್ಬೇಕು ಅಂತ ತಿಳ್ಕೊಂಡು ಠರಾವು ಮಾಡಿದವು ಅನ್ನುವಂಥದ್ದನ್ನು ಕುರಿತು ಮಾತಾಡ್ತಾ ಇದ್ದಾರೆ. ಬಂಧುಗಳೇ, ನನಗೆ ತುಂಬಾ ಹೆಮ್ಮೆ. ಶಿವಾನಂದರವರು ಎರಡು ದಿನಗಳ ಕಾಲ ಸಾಹಿತ್ಯ ಸಮ್ಮೇಳನವನ್ನ ಆಚರಣೆ ಮಾಡುವುದರ ಜೊತೆಗೆ ಕನ್ನಡದ ಬಗೆಗೆ, ಕನ್ನಡಿಗರ ಬಗೆಗೆ ಈಗ ಬಹಳ ಮಂದಿ ಪ್ರಶ್ನೆ ಏನಾಗಿತ್ತು, ನಮ್ಮ ಕೆಂಗಲ್ಗುತ್ತಿ ಸರ್ ನಾಂದ್ರೇಕರ್ ಅವ್ರ ಪ್ರಶ್ನೆ ಏನಾಗಿತ್ತು ಅಂತ ಹೇಳಿದ್ರೆ, ನಿಮ್ಗೆ ಪ್ರೇರಣೆ ಏನಾಯ್ತು? ನೀವು ವೃತ್ತಿಯಿಂದ ನ್ಯಾಯಾಧೀಶರು, ನಿಮಗೆ ಅಂತೂ ಇಂತೂ ನೀವು ಟೀಚರ್ ಅಂತಲ್ಲ, ಅಕ್ಷರ ಸಂಸ್ಕೃತಿಯನ್ನ ಬಹಳಷ್ಟು ಮೈಗೂಡಿಸ್ಕೊಂಡು ಈ ರೀತಿ ಒಳಗ ಬರಹವನ್ನ ಮೊದಲಿನಿಂದಲೂ ಅಂತಲ್ಲ. ಗೊತ್ತಿರಿ, ತೊಂಬತ್ತಾರನೇ ಇಸ್ವಿಗೆ ಜಮಖಂಡಿ ಜಿಲ್ಲೆ ಹೋರಾಟ ಹೊತ್ತಿನಲ್ಲಿ ಸರ್ ನಾವು ಇಬ್ರು ಕೂಡ್ಕೊಂಡಿವಿ. ಜಮಖಂಡಿ ಜಿಲ್ಲೆ ಹೋರಾಟ ಆಗ್ತಾ ಇದೆ. ಅವ್ರು ಇಪ್ಪತ್ತೆಂಟು ಡಾಕ್ಯುಮೆಂಟ್ ತಗೊಂಡ್ ಬಂದಾರೆ ನನ್ನ ಹತ್ರ, ಇಪ್ಪತ್ತೆಂಟು ಡಾಕ್ಯುಮೆಂಟ್. ಇಲ್ಲಿ ಇಂಡಸ್ಟ್ರಿ ಎಷ್ಟಿದೆ, ಬ್ಯಾಂಕ್ ಎಷ್ಟಿದೆ, ಸ್ಕೂಲ್ಸ್ಗಳು ಎಷ್ಟಿದೆ, ಕಚೇರಿಗಳು ಎಷ್ಟಿದಾವೆ, ಸಾರ್ವಜನಿಕ ಭೂಮಿ ಎಷ್ಟಿದೆ, ಒಂದು ವೇಳೆ ಜಿಲ್ಲೆ ಆದ್ರೆ ಏನೆಲ್ಲ ಒದಗಿಸ್ಲಿಕ್ಕೆ ಸಾಧ್ಯ ಅನ್ನುವಂತ ಸಪೋರ್ಟಿವ್ ಆಗಿರುವಂತ ಟ್ವೆಂಟಿ ಟೂ ಡಾಕ್ಯುಮೆಂಟ್ಸ್ ಗಳನ್ನು ತಗೊಂಡ್ ಬಂದು ಸರ್ ನಾವು ಅವ್ರು ಕೂಡಿ ಸುಮಾರು ದಿವಸಗಳ ಕಾಲ ಸುಮಾರು ದಿವಸಗಳ ಕಾಲ ಆ ಚಿಂತನೆ ಮಾಡಿದೀವಿ. ಅವರು ನ್ಯಾಯಾಧೀಶರಾಗಿ ಬಂದಿರ್ಲಿಲ್ಲ, ನ್ಯಾಯವಾದಿಗಳಾಗಿಯೂ ಕೂಡ ಬಂದಿರ್ಲಿಲ್ಲ. ಅವರ ಆಲೋಚನೆ ಏನಿತ್ತು ಅಂತ ಹೇಳಿದ್ರೆ, ಒಂದು ಕಾಲಕ್ಕೆ ಜಮಖಂಡಿ ಸಂಸ್ಥಾನ ಬಹಳ ಹಿರಿಮೆ ಗರಿಮೆಯಿಂದ ಬೆಳ್ಕೊಂಡಿರುವಂತಹ ಪಟವರ್ಧನನವರ ಕಾಲಕ್ಕೆ ಬಹಳ ಉಚ್ಚಾಯ ಅವಧಿಯನ್ನು ಪಡ್ಕೊಂಡಿರುವಂತಹ ಎಲ್ಲ ಲಕ್ಷಣಗಳು, ಜಿಲ್ಲೆ ಆಗುವಂತಹ ಎಲ್ಲ ಲಕ್ಷಣಗಳು ಇದ್ದಾಗ್ಯೂ ಕೂಡ ಪಟೇಲ್ ಅವರು ನಮಗೆ ಅವಕಾಶವನ್ನು ಕೊಡಲಿಲ್ಲ. ಆ ಕಾರಣಕ್ಕಾಗಿ ನಾವು ಹೋರಾಟ ಮಾಡಬೇಕು ಅಂತ ತಿಳ್ಕೊಂಡು ಸರ್ ನಾನು ಹೇಳಿದೆ ಅವ್ರಿಗೆ, ಅವರು ಅದನ್ನು ಉಲ್ಲೇಖ ಕೂಡ ಮಾಡಿದ್ರು. ಆ ಬಂದಂತ ಡಾಕ್ಯುಮೆಂಟ್ಗಳನ್ನ ಟೈಟಲ್ ಮಾಡಿ ಸರ್ ಇದು ಪ್ರಿಂಟ್ ಆಗ್ಬೇಕು, ಎಲ್ಲರ ಕೈಗೆ ಹೋಗ್ಬೇಕು, ಹೋರಾಟ ಮಾಡೋರ್ ಕೈಗೆ ಇದು ಸಿಗ್ಬೇಕು. ಅದಕ್ಕೆ ಟೈಟಲ್ ಏನ್ ಕೊಡೋಣ ಸರ್, ಜಮಖಂಡಿ ಜಿಲ್ಲೆ ಹೇಗೆ ಹೇಗೆ ಅನ್ನೋದ್ರ ಬಗ್ಗೆ ಇರ್ಲಿ ಅಂದ್ರೆ ಹೋರಾಟಕ್ಕೂ ಒಂದು ಗತಿ ಇರ್ತದೆ ಅನ್ನುವಂಥದ್ದಕ್ಕೆ ಅವ್ರು ಮಾಡಿದ ಕಾರಣಕ್ಕಾಗಿ ಇನ್ನೂ ಒಂದು ಮಾತು ಇವತ್ತು ತುಂಬಾ ಅವ್ರು ಹೇಳುವುದ್ರಲ್ಲಿ ಗುರುನಾಥ್ ಸುತಾರ್ ಅವರು ಹೇಳಿದ್ರು, ವಿಠಲರಾವ್ ಶಿಂದೆ ಅನ್ನುವಂಥವ್ರು. ನಾನು ನಿನ್ನೆ ಎಸ್ ವಿ ಮಟೋಳ ಸರ್ ಹತ್ರ ಹೋಗಿದ್ದೆ, ಅವರು ಹಿಸ್ಟ್ರಿ ಪ್ರೊಫೆಸರ್ ಆಗಿದ್ದಾರೆ. ನನಗೆ ಪಟ್ವರ್ಧನ ಮಹಾರಾಜನ ಕಾಲದಲ್ಲಿ ಶಿಕ್ಷಣದ ಸ್ಥಿತಿ ಏನಿತ್ತು ಕರ್ನಾಟಕದಲ್ಲಿ ಅನ್ನುವಂಥ ಕಾರಣಕ್ಕಾಗಿ ಅವ್ರ ಜೊತೆ ಮಾತಾಡಕ್ ಹೋಗಿದ್ದೆ. ಅವರು ನೆನೆಸಿದಂತ ಹೆಸರಲ್ಲಿ ಗುರುದೇವ ರಾನಡೆ ಅವರು, ಯಾವ ಡಾಕ್ಟರ್ ನಮ್ಮ ರಾಧಾಕೃಷ್ಣನ್ ಅವರು ಭಾರತದ ಫಿಲಾಸಫರ್ ಅಂತ ತಿಳ್ಕೊಂಡು ರಷ್ಯಾದ ಲೆನಿನ್ ಅನ್ನು ಮೆಚ್ಚಿಕೊಳ್ಳುವಂತಹ ಕೆಲಸವನ್ನು ಮಾಡಿದಂತವರಿದ್ದಾರೋ ಅಂತದೇ ಒಬ್ಬ ವ್ಯಕ್ತಿ, ಒಬ್ಬ ಶಿಂದೆ ಇದ್ದಾರೆ, ರಾಮಚಂದ್ರ ಶಿಂದೆ. ಅವರು ಈಕ್ವಲೆಂಟ್ ಆಗಿರುವಂತಹ ರಾನಡೆಯವರಿಗೆ ಈಕ್ವಲೆಂಟ್ ಆಗಿರುವಂತಹ ವ್ಯಕ್ತಿಯವರು. ಬ್ರಿಟಿಷರಿಗೆ ಬ್ರಿಟಿಷರಿಗೆ ಮರಾಠಿಯಲ್ಲಿ ಅವರು ಫಿಲಾಸಫಿ ಹೇಳ್ತಾ ಇದ್ದದ್ದಾದ್ರೆ ಎದೆಯಿಕ್ಕದೆ ಕೇಳ್ತಿದ್ರಂತ ಅಂತ ಒಬ್ಬ ಫಿಲಾಸಫರ್ ಬಗ್ಗೆನೂ ಕೂಡ ಅವರು ಆಲೋಚನೆ ಮಾಡ್ತಾರೆ. ಇನ್ನೂ ಒಂದು ಗೊತ್ತಿರ್ಲಿ, ನಾನು ಜಮಖಂಡಿಯಲ್ಲಿರುವಾಗ ಪ್ರತಿ ಜನವರಿ ಇಪ್ಪತ್ತಾರಕ್ಕೆ ಅಲ್ಲಿ ಚತುರ್ಸಿಂಗನ ಒಂದು ಸ್ಮಾರಕ ಮಾಡಿದ್ದಾರೆ. ಅಲ್ಲಿ ಆರೋಪ ಬರ್ತದೆ ಅಲ್ಲಿ ಸಂಸ್ಥಾನಿಕರಿಗೆ, ಏನ್ ಪಟ್ವರ್ಧನ್ ಮಹಾರಾಜನಿಗೆ, ಆ ಅವ್ರು ಮಾಡಿದಂತ ಕಾರಣಕ್ಕಾಗಿ ಗಲ್ಲು ಶಿಕ್ಷೆ ಕೊಡಬೇಕಾಗಿರುವಂತಹ ಹೊತ್ತಿನಲ್ಲಿ ಅದು ಎಲ್ಲಾ ತಪ್ಪು ಮಹಾರಾಜನೇ ಮಾಡಿರ್ತಾರೆ. ಆದ್ರೆ ಅವನ ಶಿಷ್ಯನಾಗಿರುವಂತಹ ಸೇನಾಧಿಪತಿಯಾಗಿರುವಂತಹ ಚತುರ್ಸಿಂಗ್ ನಾನು ಮಾಡಿದ್ದು ಅಂತ ಹೇಳಿ ಏನ್ ಹೇಳ್ತಾ ಇದ್ದೇನೆ ಅನ್ನುವಂತ ಮಾತನ್ನ ನಿನ್ನೆ ಎಸ್ ಪಿ ಮಠೋಳ ಸರ್ ನನ್ಗೆ ಹೇಳಿದ್ರು. ನೀ ರಾಜ ಹೋದ್ರೆ ಇನ್ನೊಬ್ಬ ರಾಜ ಸಿಗ್ಲಿಕ್ಕಿಲ್ಲ, ನಾನೊಬ್ಬ ಸೇನಾಪತಿ ಹೋದ್ರೆ ಹತ್ತು ಮಂದಿ ಸೇನಾಪತಿ ಹುಡುಕ್ಬಹುದು, ಅದಕ್ಕೆ ನಾನೇ ಹೋಗ್ತೀನಿ ನೀನೇ ಉಳಿ ಅಂತ ತಿಳ್ಕೊಂಡು ಅವನೇ ಸುಳ್ಳು ಹೇಳಿ ಸತ್ಯ ಅಂತ ನಂಬಿಸಿ ತಾನು ಗಲ್ಲಿಗೆ ಏರಿಸ್ಕೊಂಡು ಹೋಗಿರುವಂತ ಸ್ವತಂತ್ರ ಹೋರಾಟಗಾರ ಚತುರ್ ಸಿಂಗ್. ನಮ್ಗೆಲ್ಲ ಜನವರಿ ಇಪ್ಪತ್ತಾರಕ್ಕೆ ಆಗಸ್ಟ್ ಹದಿನೈದಕ್ಕೆ ಕರ್ಕೊಂಡು ಹೋಗಿ ಸರ್ ಶಿಕ್ಷಣ ಖಾತೆ ಇರುವ ಕಾರಣಕ್ಕಾಗಿ ಬಹಳ ಮಂದಿ ಮಕ್ಕಳನ್ನೆಲ್ಲ ಕರ್ಕೊಂಡು ಈ ಚತುರ್ ಸಿಂಗನ ಬಗ್ಗೆ ಬಹಳ ಗೊತ್ತಾಗ್ಬೇಕು ಸರ್, ಮತ್ತು ನಮ್ಮ ಕರ್ನಾಟಕದ ಪಠ್ಯ ಪುಸ್ತಕದಾಗ ಬರ್ಬೇಕು ಅನ್ನುವಂತ ಮಾತನ್ನು ಕೂಡ ಬಾಂಗಿಯವರು ಹೇಳ್ತಿದ್ರು. ಸ್ನೇಹಿತರೆ, ನಮ್ಮ ಜಗದೀಶ್ ಅವರು ಕೇಳಿದ್ರು, ಜಗದೀಶ್ ಹಾದಿಮನಿಯವರು ಒಂದು ಪ್ರಶ್ನೆ ಕೇಳಿದ್ರು, ಸಾಹಿತ್ಯ ಸಮಾಜವನ್ನು ಸುಧಾರಿಸ್ತದ ಇಲ್ಲ? ಈ ಪ್ರಶ್ನೆ ಅವರೇ ಹೇಳಿದ ಹಾಗೆ ಗಡಚು ಪ್ರಶ್ನೆ ಇದು, ಗಡಚು ಪ್ರಶ್ನೆ. ಸ್ನೇಹಿತರೆ, ತಮ್ಗೆ ಗೊತ್ತಿದೆ, ಈ ಸಮಾಜಕ್ಕೆ, ಈ ಸಮಾಜವನ್ನ ತಿದ್ದಲಿಕ್ಕೆ ಇರುವಂತಹ ಮೂರು ಶಕ್ತಿಗಳಲ್ಲಿ ಸಾಹಿತ್ಯವೂ ಕೂಡ ಒಂದು. ಒಂದನೇ ಶಕ್ತಿ ಧರ್ಮ. ಸಮಾಜವನ್ನ ತಿದ್ದುವಂತಹ ಶಕ್ತಿ ಒಂದನೇ ಶಕ್ತಿ ಅಂತ ಹೇಳಿದ್ರೆ ಧರ್ಮ. ಎರಡನೇ ಶಕ್ತಿ ಶಿಕ್ಷಣ. ಇವತ್ತು ದಲಿತರ ವಿಚಾರದಲ್ಲಿ ಗೋಷ್ಠಿಯನ್ನು ಮಾತಾಡ್ತಾ ಇರುವಂತಹ ಹೊತ್ತಿನಲ್ಲಿ ಮಧ್ಯೆಯವರ ಮಾತನ್ನು ಹೇಳಿದ್ರು, ನಮಗೇನಾದ್ರೂ ಅಸ್ತ್ರ ಇದ್ದದ್ದೇ ಕರೆ ಆದದ್ದಾದ್ರೆ ಶಿಕ್ಷಣವೇ ಆಗಿದೆ. ಹಾಗಾಗಿ ಶಿಕ್ಷಣದ ಅಸ್ತ್ರದಿಂದ ಸಾಮಾಜಿಕ ಬದಲಾವಣೆಯ ಸಬಲೀಕರಣ ಮಾಡ್ಲಿಕ್ಕೆ ಸಾಧ್ಯ ಇದೆ ಅನ್ನುವಂತ ಮಾತನ್ನೇ ಹೇಳಿದ್ರು. ಹಾಗೆ ಸಮಾಜವನ್ನು ಸುಧಾರಿಸುವಂತಹ ಸಂದರ್ಭದಲ್ಲಿ ಇರಬೇಕಾಗಿರುವಂತಹ ಶಕ್ತಿ ಒಂದು ಧರ್ಮಕ್ಕಿದ್ರೆ, ಎರಡನೇದ್ದು ಶಿಕ್ಷಣಕ್ಕಿದೆ, ಮೂರನೇದ್ದು ಸಾಹಿತ್ಯಕ್ಕೆ ಇದೆ. ಗೊತ್ತಿರ್ಲಿ, ಚೋಮನ ದುಡಿ ಎನ್ನುವಂತಹ ಕಾದಂಬರಿಯನ್ನು ಬರೆದಂತಹ ಹೊತ್ತಿನಲ್ಲಿ ಕಾರಂತರು ಬಹುಶಃ ಅವತ್ತಿನ ವಾಸ್ತವಿಕವಾದಂತಹ ಚಿತ್ರಣವನ್ನ, ಒಬ್ಬ ಚೋಮ, ಒಬ್ಬ ಬಡವ, ಒಬ್ಬ ಅಂತ್ಯಜ, ಭೂಮಿ ಉಳುಮೆ ಮಾಡಕ್ ಸಾಧ್ಯ ಐತ ಇಲ್ಲ ಅಂತ ಸಮಸ್ಯೆಯನ್ನು ಇಟ್ಕೊಂಡು ಚೋಮನ ದುಡಿಯನ್ನು ಬರೀತಾರೆ. ಅದನ್ನ ಆ ಸಿನಿಮಾ ನೋಡಕ ಅರಸು ಅವರು ಹೋಗಿರ್ತಾರೆ, ಗುಂಡೂರಾಯರು ಹೋಗಿರ್ತಾರೆ, ಎಸ್ ಎಂ ಖಾನ್ ಅನ್ನೋತ್ತೆ ಅವ್ರ ಸ್ನೇಹಿತರು, ಅವರು ಅವ್ರು ಮೂರು ಮಂದಿ ಕೂಡ ಹೋಗಿರ್ತಾರೆ ಸಿನಿಮಾ ನೋಡಕ. ಕಾರಂತರು ಪತ್ರ ಬರ್ದಿರ್ತಾರೆ, ದಯವಿಟ್ಟು ನೀವು ಈ ಸಿನಿಮಾ ನೋಡ್ಬೇಕು ಅಂತ. ಆ ಸಿನಿಮಾ ನೋಡ್ತಾರೆ. ಆ ಸಿನಿಮಾ ನೋಡಿ ಹೊರಗೆ ಬರುವಂತಹ ಹೊತ್ತಿನಲ್ಲಿ ಆ ಮೂರು ಮಂದಿಯೊಳಗು ಏನೇನೋ ತಲೆಯೊಳಗ ಆಲೋಚನೆ. ಒಬ್ಬ ಚೋಮ ಅಂತ್ಯಜನ ಪ್ರತಿನಿಧಿ, ಒಬ್ಬ ಕೊನೆಯ ಕಟ್ಟ ಕಡೆಯ ಸಮಾಜದಲ್ಲಿರುವಂತ ಬದುಕಿರುವಂತ ಒಬ್ಬ ಚೋಮ, ಅವನಿಗೊಂದು ಕರು ಸಿಕ್ಕಿದೆ, ಅದು ಹೋರಿ ಕರು ಸಿಕ್ಕಿದೆ. ಅವನ ಆಸೆ ಏನು ಅಂತ ಹೇಳಿದ್ರೆ, ಆ ಹೋರಿ ಕರುವನ್ನ ಬೆಳೆಸಿ ದೊಡ್ಡದಾಗಿ ಮಾಡಿ ಆ ಎತ್ತಿನಿಂದ ಉಳುಮೆ ಮಾಡ್ಬೇಕನ್ನುವಂಥದ್ದು ಚೋಮನ ಆಸೆ. ಬಂಧುಗಳೇ, ತಾವೆಲ್ಲರೂ ಆಲೋಚನೆ ಮಾಡ್ಬೇಕು. ಇವತ್ತ ಇವತ್ತು ಮಧ್ಯೆಯವರು ಹೇಳುವಾಗ ಆಕ್ರೋಶ ಇವತ್ತಿಗೂ ಕೂಡ ಅಸ್ಪೃಶ್ಯದ ಸ್ಥಿತಿ ಇರುವಂತ ಈ ಸಮಾಜದೊಳಗ ಬದಲಾವಣೆ ಮಾಡೋದು ಯಾವುದು ಅಂತ ತಿಳ್ಕೊಂಡು ಹೇಳುವಂತ ಹೊತ್ತಿನಲ್ಲಿ ಒಂದು ಸಿನಿಮಾ ಏನೆಲ್ಲ ಪರಿಣಾಮ ಮಾಡ್ತಾ ಇದೆ ಅಂತ ಹೇಳುವಂತ ಸಂದರ್ಭದಲ್ಲಿ, ಏನೆಲ್ಲ ಸಂದರ್ಭ ಮಾಡ್ತದ ಅನ್ನುವಂತ ಸಂದರ್ಭದಲ್ಲಿ ಜಗದೀಶ್ ಅವರಿಗೆ ನಾನೊಂದು ಸುಮ್ಮನೆ ಹಿಂಟ್ಸ್ ಕೊಡ್ತಾ ಇದ್ದೇನೆ. ಹೀಗೆ ಒಂದು ಪುಣ್ಯಕೋಟಿ ಹಸುವಿನ ಕಥೆಯ ಹಾಡಿನ ಒಂದು ರೂಪಕವನ್ನ ಹಾಡ್ತಾ ಇದ್ದಂತೆಯೇ ಕಂದವಿದಕೋ ಮಾಂಸವಿದಕೋ ಗುಂಡಿಗೆ ಇರಿಸಿ ರಕ್ತವಿದಕೋ ಅಂತ ತಿಳ್ಕೊಂಡು ಹೇಳುವಂತ ಆ ಹಸು ಬಂದು ನಿನ್ನ ಮುಂದೆ ನಿಂತು ಹೀಗೆ ದೈನ್ಯ ಭಾವನೆಯ ಕರುವನ್ನು ನೋಡಿದ್ರೆ ನಿಮ್ಮ ಕಣ್ಣು ಯಾಕೆ ತೇವಗೊಳ್ಳುತ್ತವೆ?
ಏನ್ ಸಂಬಂಧ? ನೀನೊಬ್ಬ ಸಮಾಜಿಗ, ನೀನೊಬ್ಬ ನೋಟಿಗ, ಇಲ್ಲೊಂದು ಪಾತ್ರ ಆಡ್ತದೆ. ಪುಣ್ಯಕೋಟು ಪುಣ್ಯಕೋಟಿ ಹಸು ಸತ್ಯ ಪ್ರತಿಪಾದನೆ ಮಾಡುವ ಹಾಡನ್ನೇ ಹೇಳ್ತಾ ಇದೆ. ಸತ್ಯವಾಕ್ಯಗೆ ತಪ್ಪಿ ನಡೆದರೆ ಮೆಚ್ಚನ ಪರಮಾತ್ಮನು. ಏನ್ ಹೇಳಿ ಬಂದಿದ್ದೀನಿ? ಮಾತು ಕೊಟ್ಟು ಬಂದಿದ್ದೀನಿ ಹುಲಿಗೆ. ನನ್ನ ಮಗು ದೊಡ್ಡಿ ಒಳಗದ, ಆ ದೊಡ್ಡಿ ಒಳಗ ಇರುವಂತಹ ಮಗುವಿಗೆ ಹಾಲು ಕೊಟ್ಟು ಹೊಳ್ಳಿ ಬರ್ತೀನಿ ಅಂತ ತಿಳ್ಕೊಂಡು ಹೇಳಿ ಬಂದೀನಿ. ಅವ್ರಿಗೆಲ್ಲ ಹೇಳಿದ್ದೀನಿ, ಮುಂದೆ ಬಂದರೆ ಹಾಯಬೇಡಿ, ಹಿಂದೆ ಬಂದರೆ ಒಲಿಯಬೇಡಿ ಅಂತ ಹೇಳಿ ನಿಮ್ಮಯ್ಯ ಕಂದ ಅಂದು ತಿಳಿದುಕೋ ಅಂತ ತಿಳ್ಕೊಂಡು ಹೇಳುವಂತ ಹೊತ್ತಿನಲ್ಲಿ ನಿಮ್ಮ ಕಣ್ಣಂಚಿನಲ್ಲಿ ನೀರು ಬಾರದೇ ಇದ್ದದ್ದಾದರೆ ಅದು ಸಾಹಿತ್ಯ ಹೌದೋ ಅಲ್ಲೋ ನೀವು ಆಲೋಚನೆ ಮಾಡಿ ಅಲ್ವಾ?